ನಮಸ್ಕಾರ ಸ್ನೇಹಿತರೆ, hrudaya taranga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸರ್ಕಾರಿ ಆಸ್ಪತ್ರೆಗಳೆಂದರೆ ಮೂಗು ಮುರಿಯುವ ಈ ಕಾಲದಲ್ಲಿ ಯಾವುದೇ ಖಾಸಗಿ ಆಸ್ಪತ್ರೆಗೂ ಕಡಿಮೆ ಇಲ್ಲದಂತೆ ಸರ್ಕಾರಿ ಸ್ವಾಮ್ಯದ ಜಯದೇವ ಸಂಸ್ಥೆಯನ್ನ ತಮ್ಮ ದೂರದೃಷ್ಟಿ ಮತ್ತು ಪರಿಶ್ರಮದಿಂದ ದಕ್ಷಿಣ ಏಷ್ಯಾದಲ್ಲೇ ಅತಿದೊಡ್ಡ ಹೃದ್ರೋಗ ಸಂಸ್ಥೆಯನ್ನಾಗಿ ಕಟ್ಟಿ ಬೆಳೆಸಿದವರು ಡಾಕ್ಟರ್ ಸಿ ಎನ್ ಮಂಜುನಾಥ್. ಎರಡ್ ಸಾವಿರದ ಏಳರಲ್ಲಿ ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಾಗ ಮುನ್ನೂರು ಹಾಸಿಗೆ ಇದ್ದ ಆಸ್ಪತ್ರೆ ಹದಿನಾರು ವರ್ಷಗಳ ಆಡಳಿತಾವಧಿಯಲ್ಲಿ ಶೇಕಡ ಐನೂರರಷ್ಟು ಪ್ರಗತಿ ಸಾಧಿಸಿದೆ. ಜಯದೇವ ಆಸ್ಪತ್ರೆಗೆ ಕರ್ನಾಟಕ ಮಾತ್ರವಲ್ಲದೆ ದೇಶ ವಿದೇಶಗಳಿಂದಲೂ ರೋಗಿಗಳು ಬರ್ತಾರೆ. ಬಡ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಿದ್ದಲ್ಲದೆ ಕೆಲ ಸಂದರ್ಭಗಳಲ್ಲಿ ರೋಗಿ ಮತ್ತು ರೋಗಿಯ ಸಂಬಂಧಿಗೆ ಪ್ರಯಾಣದ ಖರ್ಚು ಕೊಟ್ಟು ಕಳಿಸಿದ್ದೂ ಇದೆ. Dr Manjunath ಅದೆಷ್ಟೋ ರೋಗಿಗಳ ಪಾಲಿಗೆ ಸಾಕ್ಷಾತ್ dharmasthala ದ ಮಂಜುನಾಥನೇ ಆಗಿದ್ದಾರೆ. ತಮ್ಮ ಸೇವಾವಧಿಯಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚು ಹೃದ್ರೋಗಿಗಳಿಗೆ ಚಿಕಿತ್ಸೆ ನೀಡಿರುವ ಅವರು ಕೇವಲ ಐದು ದಿನಗಳಲ್ಲಿ ಇನ್ನೂರು ಆಂಜಿಯೋಪ್ಲಾಸ್ಟಿ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿದ್ದು ವಿಶ್ವ ದಾಖಲೆ. ಟ್ರೀಟ್ಮೆಂಟ್ ಫಸ್ಟ್, ಪೇಮೆಂಟ್ ನೆಕ್ಸ್ಟ್ ಎಂಬ ಕಾನ್ಸೆಪ್ಟ್ ಪರಿಚಯಿಸಿದ Dr Manjunath ಅವರನ್ನ ಬಡವರ ಬಂಧು, ನೊಂದವರ ಪಾಲಿನ ಆಶಾಕಿರಣ, ವೈದ್ಯಲೋಕದ ಧ್ರುವತಾರೆ ಎಂದರೂ ತಪ್ಪಾಗಲಾರದು. ಮಾಜಿ ಪ್ರಧಾನಿ devegowda ರ ಅಳಿಯನಾಗಿದ್ರೂ ಯಾವತ್ತೂ ಅವರ ಹೆಸರು ಬಳಸಿಕೊಳ್ಳದೆ ತಮ್ಮ ಸ್ವಂತ ಶಕ್ತಿಯ ಮೇಲೆ ವೈದ್ಯಕೀಯ ರಂಗದಲ್ಲಿ Dr Manjunath ಅಪ್ರತಿಮ ಸಾಧನೆ ಮಾಡಿದ್ದಾರೆ. ಹಾಗಾದ್ರೆ ಇನ್ಯಾಕ್ ತಡ, ಅವರ ಸಂಘರ್ಷಮಯ ಜೀವನದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. Doctor C N Manjunath July ಇಪ್ಪತ್ತು ಸಾವಿರದ ಒಂಬೈನೂರ ಐವತ್ತೇಳರಂದು hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ cholenahalli ಯಲ್ಲಿ ಹುಟ್ಟಿದ್ದು. ನಂಜಪ್ಪಗೌಡ ಸೊಂಬಮ್ಮ ದಂಪತಿಯ ಎಂಟು ಜನ ಮಕ್ಕಳಲ್ಲಿ ಮಂಜುನಾಥ್ ಐದನೆಯವರು. ಅಂದಹಾಗೆ ಮೊದಲ ನಾಲ್ಕು ಮಕ್ಕಳು ಹೆಣ್ಣು ಹುಟ್ಟಿದ್ರಿಂದ ಗಂಡು ಮಗುವಾಗ್ಲಿ ಅಂತ dharmasthala ದ ಮಂಜುನಾಥನಿಗೆ ತಂದೆ ತಾಯಿ ಹರಕೆ ಕಟ್ಟಿಕೊಂಡಿದ್ರಂತೆ. ಮಂಜುನಾಥ ಸ್ವಾಮಿಯ ಹರಕೆಯ ಫಲವಾಗಿ ಹುಟ್ಟಿದ ಗಂಡು ಮಗುವಿಗೆ ಮಂಜುನಾಥ ಅಂತಲೇ ಹೆಸರಿಟ್ಟರು. ಹುಟ್ಟೂರಾದ cholenahalli ಯ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ ಮಂಜುನಾಥ್ ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ವಿದ್ಯಾವರ್ಧಕ ಸಂಘದ ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂಗೆ ಸೇರಿಕೊಂಡರು. ಏಳನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲೇ ಓದಿದ ಅವರಿಗೆ ಇಂಗ್ಲಿಷ್ನಲ್ಲಿ ಓದು ಮುಂದುವರಿಸುವುದು ಮೊದಮೊದಲು ಕಷ್ಟವಾಗಿತ್ತಂತೆ. ಆದರೂ ಛಲ ಬಿಡದೆ ಇಂಗ್ಲಿಷ್ ಕಲಿತ ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾದರು. ಎಸ್ ಎಸ್ ಎಲ್ ಸಿ ಇದ್ದಾಗ ಎಕ್ಸಾಮ್ ಟೈಮ್ನಲ್ಲಿ ಅಕ್ಕನ ಮನೆಗೆ ನೆಂಟರಿಷ್ಟರು ಜಾಸ್ತಿ ಜನ ಬಂದಿದ್ರಿಂದ ಓದಲು ಜಾಗವಿಲ್ಲದೆ ಬಾತ್ರೂಮ್ನಲ್ಲಿ ಕುಳಿತು ರಾತ್ರಿ ಎರಡು ಗಂಟೆವರೆಗೆ ಓದಿದ್ದನ್ನ Dr Manjunath ಈಗಲೂ ನೆನಪು ಮಾಡ್ಕೊಳ್ತಾರೆ.
ಮೈಸೂರಿನ ಶಾರದಾ ವಿಲಾಸ್ ಕಾಲೇಜಿನಲ್ಲಿ ಪಿಯು ಶಿಕ್ಷಣ ಪಡೆದ ಅವರು ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಮುಗಿಸಿದ್ರು. ವಿದ್ಯಾಭ್ಯಾಸದ ವೇಳೆಯೇ ಮಾಜಿ ಪ್ರಧಾನಿ devegowda ರ ಪುತ್ರಿ ಅನಸೂಯ ಅವರನ್ನ ಮದುವೆಯಾದ ಅವರು ಎಂಡಿ ಮತ್ತು ಹೃದ್ರೋಗ ವಿಭಾಗದಲ್ಲಿ ಡಿಎಂ ಮಾಡಿದ್ದು ಮದುವೆ ಬಳಿಕವೇ. ಮದುವೆಯಾದ ಹೊಸದರಲ್ಲಿ ಅನಸೂಯಾಗೆ ಸರ್ಕಾರಿ ನೌಕರಿ ಸಿಕ್ಕಿದ್ರೂ ಕೂಡ ಸರ್ಕಾರಿ ಕೆಲಸವನ್ನೇ ತ್ಯಾಗ ಮಾಡಿ ಪತಿಯ ಏಳಿಗೆಗೆ ಬೆನ್ನೆಲುಬಾಗಿ ನಿಂತರು. ತಾನು ಇವತ್ತು ಏನೇ ಆಗಿದ್ರೂ ಈ ಯಶಸ್ಸಿಗೆ ಪತ್ನಿ ಅನಸೂಯ ಸಹಕಾರವೇ ಕಾರಣ. ಅನಸೂಯ ಸರ್ಕಾರಿ ಕೆಲಸಕ್ಕೆ ಸೇರಿದ್ರೆ ಈ ಸಾಧನೆ ಮಾಡೋಕೆ ಆಗ್ತಿರ್ಲಿಲ್ಲ ಅಂತ Dr Manjunath ಅವರೇ ಹೇಳ್ಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬೆಂಗಳೂರಿನ ವೈದ್ಯಕೀಯ ಕಾಲೇಜಿನಲ್ಲಿ ಸಹಾಯಕ ವೈದ್ಯನಾಗಿ ವೃತ್ತಿ ಜೀವನ ಆರಂಭಿಸಿದ ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಂಗಳೂರಿನ ಕಸ್ತೂರ್ಬಾ ವೈದ್ಯಕೀಯ ಕಾಲೇಜಿನ ಹೃದ್ರೋಗ ವಿಭಾಗದಲ್ಲಿ ಹಿರಿಯ ರಿಜಿಸ್ಟ್ರಾರ್ ಆಗಿ ಮೂರು ವರ್ಷ ಸೇವೆ ಸಲ್ಲಿಸಿದರು. ಬಳಿಕ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬೆಂಗಳೂರಿನ ಜಯದೇವ ಆಸ್ಪತ್ರೆಯಲ್ಲಿ ಉಪನ್ಯಾಸಕರಾಗಿ ಸೇರಿದ ಅವರು ಅಸಿಸ್ಟೆಂಟ್ ಪ್ರೊಫೆಸರ್, ಪ್ರೊಫೆಸರ್ ಆಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಾಗ ಆಸ್ಪತ್ರೆ ಅವ್ಯವಸ್ಥೆಯ ಆಗರವಾಗಿತ್ತು. ಬ್ಯಾಂಕ್ನಲ್ಲಿ ಐದು ಕೋಟಿ ರೂಪಾಯಿ ಡೆಪಾಸಿಟ್ ಇದ್ರೆ ಆರು ಕೋಟಿ ರೂಪಾಯಿ ಸಾಲವೇ ಇತ್ತು. ಆರಂಭದಲ್ಲಿ ಅವರು ಮಾಡಿದ ಮೊದಲ ಕೆಲಸವೆಂದರೆ ಎಲ್ಲರ ಒಂದು ತಿಂಗಳ ಸಂಬಳ ಸಂಸ್ಥೆಗಾಗಿ ಕೊಟ್ಟಿತ್ತು. ಬಳಿಕ ನಲವತ್ತೈದಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಜಯದೇವ ಆಸ್ಪತ್ರೆಗೆ ನೆರವಾದವು. ದಾನಿಗಳ ಸಹಕಾರದ ಫಲವಾಗಿ ಸದ್ಯ ಬ್ಯಾಂಕ್ನಲ್ಲಿ ನೂರ ಐವತ್ತು ಕೋಟಿ ರೂಪಾಯಿ ಹಣವಿದೆ. ಅದರಿಂದ ಬರುವ ಬಡ್ಡಿಯಲ್ಲೇ ಬಡ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲಾಗ್ತಿದೆ. ಎರಡು ಸಾವಿರದ ಏಳರಿಂದ ಜನವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಸುಮಾರು ಹದಿನಾರು ವರ್ಷಗಳ ಕಾಲ ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದು ಕೂಡ ಐತಿಹಾಸಿಕ ಸಾಧನೆಯೇ ಸರಿ. ಜಯದೇವ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ನೂರ ಇಪ್ಪತ್ತು ಜನ ನುರಿತ ಹೃದ್ರೋಗ ತಜ್ಞರು, ನಲವತ್ತೆಂಟು ಜನ ಕಾರ್ಡಿಯೋ ಥೋರಾಸಿಕ್ ಸರ್ಜನ್, ನಲವತ್ತು ಅನಸ್ತೇಷಿಯಾ ತಜ್ಞರು, ಆರು ವ್ಯಾಸ್ಕ್ಯುಲರ್ ಸರ್ಜನ್ಸ್ ಇದ್ದಾರೆ. ಜಯದೇವ ಆಸ್ಪತ್ರೆಯಲ್ಲಿ ತರಬೇತಿ ಪಡೆದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಹೃದ್ರೋಗ ತಜ್ಞರು ರಾಜ್ಯ, ರಾಷ್ಟ್ರದ ನಾನಾ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದೆಲ್ಲದರ ಕ್ರೆಡಿಟ್ Dr Manjunath ಅವರಿಗೆ ಸಲ್ಲಬೇಕು. ಜಯದೇವ ಸಂಸ್ಥೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟವರು Dr Manjunath. ಇವರ ನಿಸ್ವಾರ್ಥ ವೈದ್ಯಕೀಯ ಸೇವೆಗಾಗಿ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ದ್ರೋಣಾಚಾರ್ಯ ಪ್ರಶಸ್ತಿ, ರಾಜೀವ್ ಗಾಂಧಿ ಆರೋಗ್ಯ ವಿವಿಯಿಂದ ಗೌರವ ಡಾಕ್ಟರೇಟ್, ಕೇಂದ್ರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಸೇರಿದಂತೆ ಹಲವು ಪ್ರಶಸ್ತಿಗಳೇ ಲಭಿಸಿವೆ.
ರಾಜಕೀಯದಲ್ಲಿ ಅದೃಷ್ಟ ಪರೀಕ್ಷೆಗಿಳಿದ Dr Manjunath. ಬೆಂಗಳೂರು ಗ್ರಾಮಾಂತರ ಅಂದರೆ ಡಿಕೆ ಸಹೋದರರ ಭದ್ರಕೋಟೆ. ಈ ಕ್ಷೇತ್ರದಲ್ಲಿ ಒಕ್ಕಲಿಗರ ಮತಗಳೇ ನಿರ್ಣಾಯಕ. bjp JDS ಎಷ್ಟೋ ಬಾರಿ ಗೆಲ್ಲಲು ಪ್ರಯತ್ನಿಸಿದ್ರೂ ಕೂಡ ಸಾಧ್ಯವಾಗಲಿಲ್ಲ. ಆದರೆ ಈ ಬಾರಿ dk suresh ವಿರುದ್ಧ bjp JDS ಮೈತ್ರಿ ಅಭ್ಯರ್ಥಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವ ಹೃದ್ರೋಗ ತಜ್ಞ Dr Manjunath ಅವರನ್ನ ಕಣಕ್ಕಿಳಿಸಿದೆ. Dr Manjunath ಅವರಿಗೆ ರಾಜಕಾರಣ ಹೊಸದಾದರೂ ರಾಷ್ಟ್ರೀಯ ಪಕ್ಷ bjp ಯಿಂದ ಸ್ಪರ್ಧಿಸಿದ್ದು ಒಂದೆಡೆಯಾದರೆ devegowda ರ ಅಳಿಯ ಎಂಬುದು ಕ್ಷೇತ್ರದಲ್ಲಿ ಪ್ರಭಾವ ಬೀರಬಹುದು. ರಾಜಕೀಯದಲ್ಲಿ ಅದೃಷ್ಟ ಪರೀಕ್ಷೆಗಿಳಿದಿರುವ ಮಂಜುನಾಥ್ಗೆ ಮೊದಲ ಪ್ರಯತ್ನದಲ್ಲೇ ಸಕ್ಸಸ್ ಸಿಗುತ್ತಾ ಅಥವಾ ಸತತ ಮೂರು ಬಾರಿ ಗೆದ್ದಿರುವ dk suresh ನಾಲ್ಕನೇ ಬಾರಿಯೂ ಗೆಲ್ತಾರಾ ಎಂಬುದು ಜೂನ್ ನಾಲ್ಕರ ಫಲಿತಾಂಶದ ಬಳಿಕವೇ ಗೊತ್ತಾಗಲಿದೆ. ಸ್ನೇಹಿತರೆ, ಹಳ್ಳಿಯ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿದ Dr Manjunath ಬಾಲ್ಯದಿಂದಲೂ ಬಡವರ ಸೇವೆ ಮಾಡಬೇಕೆಂಬ ಕನಸು ಕಂಡಿದ್ದವರು. ತಮ್ಮ ಕನಸನ್ನ ಜಯದೇವ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುವ ಮೂಲಕ ನನಸಾಗಿಸಿಕೊಂಡಿದ್ದಾರೆ. ಪರಿಶ್ರಮ, ಬದ್ಧತೆ, ಸಾಮಾಜಿಕ ಕಳಕಳಿ ಇದ್ದರೆ ಸಾಮಾನ್ಯರು ಕೂಡ ಅಸಾಮಾನ್ಯ ಸಾಧನೆ ಮಾಡಬಹುದು ಎಂಬುದಕ್ಕೆ Dr Manjunath ಅವರೇ ಪ್ರತ್ಯಕ್ಷ ಸಾಕ್ಷಿ. ಇವಿಷ್ಟು Dr Manjunath ಕುರಿತಾದ ಸಂಕ್ಷಿಪ್ತವಾದ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಬೇಕಾದ್ರೆ hrudaya taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.